ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯರೇ, ಇತ್ತೀಚೆಗೆ ವಾಟ್ಸಾಪ್ನಲ್ಲಿ ಕೆಲವು ಕುತೂಹಲಕರ ವಿಷಯಗಳು ಹರಿದಾಡುತ್ತಿದ್ದು ಅವುಗಳ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪ್ರಾಣಿಗಳ ಬಗ್ಗೆ ಕುತೂಹಲಕಾರಿ ಸಂಗತಿಗಳು. ಒಂದು. ಪಕ್ಷಿಗಳು ಮೂತ್ರ ವಿಸರ್ಜಿಸುವುದಿಲ್ಲ, ಸತ್ಯ. ಪಕ್ಷಿಗಳು ಮೂತ್ರ ಮತ್ತು ಮಲವನ್ನು ಒಂದೇ ರೂಪದಲ್ಲಿ ವಿಸರ್ಜಿಸುತ್ತವೆ, ಅದಕ್ಕೆ ಯೂರಿಕ್ ಆಸಿಡ್ ಎನ್ನುತ್ತಾರೆ. ಎರಡು. ಕುದುರೆಗಳು ಮತ್ತು ಹಸುಗಳು ನಿಂತುಕೊಂಡೇ ನಿದ್ರಿಸುತ್ತವೆ, ಭಾಗಶಃ ಸತ್ಯ. ಅವುಗಳು ನಿಂತುಕೊಂಡೇ ವಿಶ್ರಾಂತಿ ಪಡೆಯುತ್ತವೆ, ಆದರೆ ಗಾಢ ನಿದ್ರೆ ಮಾಡಲು ಅವುಗಳು ಮಲಗುತ್ತವೆ. ಮೂರು. ಬಾವಲಿ ಹಾರಬಲ್ಲ ಏಕೈಕ ಸಸ್ತನಿ. ಅದರ ಕಾಲುಗಳ ಮೂಳೆಗಳು ತುಂಬಾ ತೆಳುವಾಗಿರುವುದರಿಂದ ಅದು ನಡೆಯಲು ಸಾಧ್ಯವಿಲ್ಲ, ಭಾಗಶಃ ಸತ್ಯ. ಬಾವಲಿ ಹಾರಬಲ್ಲ ಏಕೈಕ ಸಸ್ತನಿ. ಆದರೆ ಎಲ್ಲಾ ಬಾವಲಿಗಳ ಕಾಲುಗಳು ತೆಳುವಾಗಿರುವುದಿಲ್ಲ. ಕೆಲವು ಬಾವಲಿಗಳು ನಡೆಯಬಲ್ಲವು. ನಾಲ್ಕು. ಹಾವು ತನ್ನ ಕಣ್ಣುಗಳನ್ನು ಮುಚ್ಚಿದರೂ ಅದರ ರೆಪ್ಪೆಗಳ ಮೂಲಕ ನೋಡಬಲ್ಲದು, ತಪ್ಪು. ಹಾವುಗಳಿಗೆ ರೆಪ್ಪೆಗಳೇ ಇರುವುದಿಲ್ಲ, ಬದಲಿಗೆ ಅವುಗಳ ಕಣ್ಣುಗಳು ಪಾರದರ್ಶಕ ಪೊರೆಯಿಂದ ಮುಚ್ಚಲ್ಪಟ್ಟಿರುತ್ತವೆ. ಐದು. ಬಿಳಿ ತುಪ್ಪಳವಿದ್ದರೂ ಧ್ರುವ ಕರಡಿಗಳ ಚರ್ಮ ಕಪ್ಪು ಬಣ್ಣದಲ್ಲಿರುತ್ತದೆ, ಸತ್ಯ. ಆರು. ಸಾಮಾನ್ಯ ಮನೆಯ ನೊಣ ಕೇವಲ ಎರಡರಿಂದ ಮೂರು ವಾರಗಳವರೆಗೆ ಬದುಕುತ್ತದೆ, ಭಾಗಶಃ ಸತ್ಯ. ಅವುಗಳ ಜೀವಿತಾವಧಿ ಪರಿಸ್ಥಿತಿಗಳನ್ನು ಅವಲಂಬಿಸಿರುತ್ತದೆ. ಏಳು. ಪ್ರತಿ ಮನುಷ್ಯನಿಗೆ ಸುಮಾರು ಹತ್ತು ಲಕ್ಷ ಇರುವೆಗಳಿವೆ. ಇದು ಅಂದಾಜು ಮತ್ತು ಪ್ರದೇಶವನ್ನು ಅವಲಂಬಿಸಿ ಬದಲಾಗುತ್ತದೆ. ಎಂಟು. ಚೇಳಿನ ಮೇಲೆ ಸ್ವಲ್ಪ ಮದ್ಯ ಹಾಕಿದರೆ ಅದು ಹುಚ್ಚಾಗುತ್ತದೆ ಮತ್ತು ತನ್ನನ್ನು ತಾನೇ ಕಚ್ಚಿಕೊಂಡು ಸಾಯುತ್ತದೆ, ತಪ್ಪು. ಇದು ಒಂದು ಪುರಾಣ. ಒಂಬತ್ತು. ಮೊಸಳೆಗಳು ಮತ್ತು ಶರ್ಕ್ ಮೀನುಗಳು ನೂರು ವರ್ಷಗಳವರೆಗೆ ಬದುಕಬಲ್ಲವು, ಭಾಗಶಃ ಸತ್ಯ. ಕೆಲವು ಜಾತಿಯ ಮೊಸಳೆಗಳು ಮತ್ತು ಶರ್ಕ್ ಮೀನುಗಳು ನೂರು ವರ್ಷಗಳವರೆಗೆ ಬದುಕಬಲ್ಲವು. ಹತ್ತು. ಜೇನುನೊಣಕ್ಕೆ ಎರಡು ಹೊಟ್ಟೆಗಳಿವೆ, ಒಂದು ಜೇನುತುಪ್ಪಕ್ಕೆ ಮತ್ತು ಇನ್ನೊಂದು ಆಹಾರಕ್ಕೆ, ಸತ್ಯ. ಹನ್ನೊಂದು. ಆನೆಯ ತೂಕ ನೀಲಿ ತಿಮಿಂಗಿಲದ ನಾಲಿಗೆಗಿಂತ ಕಡಿಮೆ ಇರುತ್ತದೆ. ನೀಲಿ ತಿಮಿಂಗಿಲದ ಹೃದಯ ಕಾರಿನ ಗಾತ್ರದಷ್ಟಿರುತ್ತದೆ, ಸತ್ಯ. ಹನ್ನೆರಡು. ನೀಲಿ ತಿಮಿಂಗಿಲಗಳು ಭೂಮಿಯ ಮೇಲೆ ತಿರುಗಾಡಿದ ಅತಿದೊಡ್ಡ ಜೀವಿಗಳು, ಸತ್ಯ. ಹದಿಮೂರು. ಜಿರಳೆ ತಲೆಯಿಲ್ಲದೆ ಸುಮಾರು ಒಂದು ವಾರದವರೆಗೆ ಬದುಕಬಲ್ಲದು, ನಂತರ ಹಸಿವಿನಿಂದ ಸಾಯುತ್ತದೆ, ಸತ್ಯ. ಹದಿನಾಲ್ಕು. ಡಾಲ್ಫಿನ್ ಅನಾರೋಗ್ಯಕ್ಕೆ ಒಳಗಾದಾಗ ಅಥವಾ ಗಾಯಗೊಂಡಾಗ ಅದರ ಸಂಕಟದ ಕೂಗುಗಳು ಇತರ ಡಾಲ್ಫಿನ್ಗಳನ್ನು ಸಹಾಯ ಮಾಡಲು ಪ್ರೇರೇಪಿಸುತ್ತವೆ, ಉಸಿರಾಡಲು ಮೇಲ್ಮೈಗೆ ಬರಲು ಸಹಾಯ ಮಾಡುತ್ತವೆ, ಸತ್ಯ. ಹದಿನೈದು. ಬಸವನಹುಳು ಮೂರು ವರ್ಷಗಳವರೆಗೆ ನಿದ್ರಿಸಬಲ್ಲದು, ಸತ್ಯ. ಹದಿನಾರು. ಅತ್ಯಂತ ವೇಗದ ಪಕ್ಷಿ ಮುಳ್ಳು ಬಾಲದ ಗುಬ್ಬಚ್ಚಿ ನೂರ ಆರು ಮೈಲಿ ವೇಗದಲ್ಲಿ ಹಾರಬಲ್ಲದು. ಪರ್ರಿನ್ ಫಾಲ್ಕನ್ ಮುನ್ನೂರ ತೊಂಬತ್ತು ಕಿಮಿ ಗಮ್ ಅಥವಾ ನೂರ ಎಂಟು ಮೈಲಿ ವೇಗದಲ್ಲಿ ಇನ್ನೂ ವೇಗವಾಗಿದೆ, ಸತ್ಯ. ಹದಿನೇಳು. ಒಂದು ಹಸು ತನ್ನ ಜೀವಿತಾವಧಿಯಲ್ಲಿ ಸುಮಾರು ಎರಡು ಲಕ್ಷ ಲೋಟ ಹಾಲು ಉತ್ಪಾದಿಸುತ್ತದೆ, ಸತ್ಯ, ಇದು ಅಂದಾಜು. ಹದಿನೆಂಟು. ಜಿಗಣೆಗೆ ಮೂವತ್ತೆರಡು ಮೆದುಳುಗಳಿವೆ, ತಪ್ಪು. ಜಿಗಣೆಗಳಿಗೆ ಮೂವತ್ತೆರಡು ಮೆದುಳುಗಳು ಇರುವುದಿಲ್ಲ. ಅವುಗಳಿಗೆ ಮೂವತ್ತೆರಡು ಭಾಗವಾದ ನರಗಳ ಗುಂಪುಗಳಿರುತ್ತವೆ. ಹತ್ತೊಂಬತ್ತು. ಸಾಮಾನ್ಯ ಹೊರಗಿನ ಬೆಕ್ಕು ಕೇವಲ ಮೂರು ವರ್ಷಗಳವರೆಗೆ ಬದುಕುತ್ತದೆ, ಆದರೆ ಒಳಾಂಗಣ ಬೆಕ್ಕುಗಳು ಹದಿನಾರು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಬದುಕಬಲ್ಲವು, ಸತ್ಯ.
ಹೊರಗಿನ ಬೆಕ್ಕುಗಳು ಅಪಾಯಗಳಿಗೆ ಹೆಚ್ಚು ಒಡ್ಡಿಕೊಳ್ಳುತ್ತವೆ. ಇಪ್ಪತ್ತು. ಶಾರ್ಕ್ ಮೀನುಗಳು ಕ್ಯಾನ್ಸರ್ ಸೇರಿದಂತೆ ಪ್ರತಿಯೊಂದು ರೋಗಕ್ಕೂ ನಿರೋಧಕವಾಗಿವೆ. ಭಾಗಶಃ ಸತ್ಯ. ಶಾರ್ಕ್ ಮೀನುಗಳು ಕೆಲವು ರೋಗಗಳಿಗೆ ನಿರೋಧಕವಾಗಿವೆ, ಆದರೆ ಎಲ್ಲಾ ರೋಗಗಳಿಗಲ್ಲ. ಇಪ್ಪತ್ತೊಂದು. ಸೊಳ್ಳೆಯ ಪ್ರೊಬೋಸಿಸ್ ಚರ್ಮ ಮತ್ತು ರಕ್ಷಣಾತ್ಮಕ ಬಟ್ಟೆಗಳ ಮೂಲಕ ಕತ್ತರಿಸಲು ಸಹಾಯ ಮಾಡಲು ನಲವತ್ತೇಳು ತೀಕ್ಷ್ಣವಾದ ಅಂಚುಗಳನ್ನು ಹೊಂದಿದೆ. ಇದು ಅಂದಾಜು. ಮಾನವನ ಬಗ್ಗೆ ಕುತೂಹಲಕಾರಿ ಸಂಗತಿಗಳು. ಇಪ್ಪತ್ತೆರಡು. ಮಾನವನ ಮೆದುಳು ಎರಡು ಪಾಯಿಂಟ್ ಐದು ಮಿಲಿಯನ್ ಪೆಟಾಬೈಟ್ಗಳಿಗಿಂತ ಹೆಚ್ಚು ಮೆಮೊರಿ ಸಾಮರ್ಥ್ಯವನ್ನು ಹೊಂದಿದೆ. ಇದು ಇಪ್ಪತ್ತೈದು ಲಕ್ಷದ ಐನೂರು ಗಿಗಾಬೈಟ್ಗಳಿಗೆ ಸಮಾನವಾಗಿದೆ. ಸತ್ಯ. ಇದು ಅಂದಾಜು. ಸಾರ್ಕೋಪೆನಿಯಾ ಸಾರ್ಕೋಪೀನಿಯಾ ಬಗ್ಗೆ ಮಾಹಿತಿ. ಇಪ್ಪತ್ಮೂರು. ವಯಸ್ಸಾದಂತೆ ಸ್ನಾಯುಗಳ ದ್ರವ್ಯರಾಶಿ, ಶಕ್ತಿ ಮತ್ತು ಕಾರ್ಯದ ಕ್ರಮೇಣ ನಷ್ಟಕ್ಕೆ ಕಾರಣವಾಗುವ ಜೈವಿಕ ವಿದ್ಯಮಾನವನ್ನು ಸಾರ್ಕೋಪೆನಿಯಾ ಎಂದು ಕರೆಯಲಾಗುತ್ತದೆ. ಇಪ್ಪತ್ತನಾಲ್ಕು. ಸಾರ್ಕೋಪೆನಿಯಾ ವಯಸ್ಸಾದ ಕಾರಣದಿಂದ ಅಸ್ಥಿಪಂಜರದ ಸ್ನಾಯುವಿನ ದ್ರವ್ಯರಾಶಿ ಮತ್ತು ಶಕ್ತಿಯ ಪ್ರಗತಿಪರ ನಷ್ಟವನ್ನು ಸೂಚಿಸುತ್ತದೆ. ಇಪ್ಪತ್ತೈದು. ಈ ಸ್ಥಿತಿಯ ಪರಿಣಾಮವು ವ್ಯಕ್ತಿಯನ್ನು ಅವಲಂಬಿಸಿ ತೀವ್ರವಾಗಿರುತ್ತದೆ. ಇಪ್ಪತ್ತಾರು. ಸಾರ್ಕೋಪೆನಿಯಾವನ್ನು ತಡೆಯುವುದು ಹೇಗೆ? ಕ್ರಿಯಾಶೀಲರಾಗಿರಿ, ನಿಲ್ಲಲು ಸಾಧ್ಯವಾದರೆ ಕುಳಿತುಕೊಳ್ಳಬೇಡಿ, ಕುಳಿತುಕೊಳ್ಳಲು ಸಾಧ್ಯವಾದರೆ ಮಲಗಬೇಡಿ. ಸ್ನಾಯುಗಳ ನಷ್ಟವನ್ನು ತಡೆಯಲು ಚಲನೆ ಮುಖ್ಯವಾಗಿದೆ. ವೃದ್ಧರಲ್ಲಿ ಚಲನೆಯನ್ನು ಪ್ರೋತ್ಸಾಹಿಸಿ. ಸಾರ್ಕೋಪೆನಿಯಾ ಆಸ್ಟಿಯೋಪೊರೋಸಿಸ್ಗಿಂತ ಹೆಚ್ಚು ಕಾಳಜಿಕರವಾಗಿದೆ. ನಿಷ್ಕ್ರಿಯ ಸ್ನಾಯುಗಳು ವೇಗವಾಗಿ ಸ್ನಾಯುಗಳ ನಷ್ಟಕ್ಕೆ ಕಾರಣವಾಗುತ್ತವೆ. ವಯಸ್ಸಾಗುವುದು ಕಾಲುಗಳಿಂದ ಪ್ರಾರಂಭವಾಗುತ್ತದೆ. ಕಾಲುಗಳು ಇಡೀ ದೇಹದ ತೂಕವನ್ನು ಬೆಂಬಲಿಸುತ್ತವೆ, ಅವುಗಳನ್ನು ಚಲನಶೀಲತೆಗೆ ನಿರ್ಣಾಯಕವಾಗಿಸುತ್ತದೆ. ಆದ್ದರಿಂದ ಶಕ್ತಿ ಮತ್ತು ಚಲನಶೀಲತೆಯನ್ನು ಕಾಪಾಡಿಕೊಳ್ಳಲು ಪ್ರತಿದಿನ ನಡೆಯಿರಿ. ಇಪ್ಪತ್ತೇಳು. ಸಾರ್ಕೋಪೆನಿಯಾ ಬಗ್ಗೆ ಈ ಮೇಲೆ ನೀಡಿರುವ ಎಲ್ಲ ಮಾಹಿತಿಯು ಸತ್ಯವಾಗಿದೆ. ಇವಿಷ್ಟು ಕುತೂಹಲಕರ ಮಾಹಿತಿಗಳ ಸತ್ಯಾಸತ್ಯತೆ ತಿಳಿಯುವ ಪ್ರಯತ್ನವಾಗಿತ್ತು. ಧನ್ಯವಾದಗಳು.